ಕರಾವಳಿ ಜಿಲ್ಲೆಗಳಲ್ಲಿ ತಜ್ಞ ಪಶುವೈದ್ಯರ ಹುದ್ದೆಗಳು ಸಾಕಷ್ಟು ಖಾಲಿ ಇವೆ. ಕರಾವಳಿಗೆ ನಿಯೋಜನೆಗೊಳ್ಳುವ ಪಶುವೈದ್ಯರು ಇಲ್ಲಿ ಕರ್ತವ್ಯ ನಿರ್ವಹಿಸಲು ಹೆಚ್ಚಿನ ಆಸಕ್ತಿ ತೋರಿಸುತ್ತಿಲ್ಲ. ಹೀಗಾಗಿ ಇಲಾಖೆಯಲ್ಲಿ ಕಾಯಂ ಮಾತಿಗೊಂಡ ತಜ್ಞ ವೈದ್ಯರನ್ನ ಶೀಘ್ರವೇ ಕರಾವಳಿ ಭಾಗಕ್ಕೆ ನಿಯೋಜಿಸುವ ಆಲೋಚನೆ ಇದೆ ಎಂದು ರಾಜ್ಯ ಪಶುಸಂಗೋಪನೆ ಮತ್ತು ರೇಷ್ಮೆ ಇಲಾಖೆಯ ಸಚಿವ ಕೆ.ವೆಂಕಟೇಶ್ ತಿಳಿಸಿದ್ದಾರೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಜಿಲ್ಲಾ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಮಣಿಪಾಲ ಜಿಲ್ಲಾ ಪಂಚಾಯತ್ನ ಡಾಕ್ಟರ್ ವಿಎಸ್ ಆಚಾರ್ಯ ಸಭಾಂಗಣದಲ್ಲಿ ಆಯೋಜಿಸಲಾದ ಮೈತ್ರಿ ಕಾರ್ಯಕರ್ತರ ತರಬೇತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಇತ್ತೀಚೆಗೆ ಕರಾವಳಿ ಜಿಲ್ಲೆಗಳಿಗೆ 22 ಮಂದಿ ತಜ್ಞ ಪಶುವೈದ್ಯರ ನಿಯೋಜನೆ ಮಾಡಲಾಗಿತ್ತು. ಆದರೆ ಇವರಲ್ಲಿ ಕೇವಲ 7 ಮಂದಿ ಮಾತ್ರ ಕರ್ತವ್ಯಕ್ಕೆ ಹಾಜರಾಗಿದ್ದಾರೆ. ಉಳಿದ 15 ಮಂದಿ ಬರಲೇ ಇಲ್ಲ. ಗುತ್ತಿಗೆ ಆಧಾರದಲ್ಲಿ ನೇಮಕಾತಿಗೊಂಡ ವೈದ್ಯರ ಮೇಲೆ ನಮಗೆ ಹೆಚ್ಚಿನ ನಿಯಂತ್ರಣವಿರುವುದಿಲ್ಲ. ಆದ್ರಿಂದ ಕಾಯಂ ಮಾತಿಗೊಂಡ ವೈದ್ಯರನ್ನ ಇಲ್ಲಿಗೆ ನಿಯೋಜಿಸುವ ಚಿಂತನೆ ಇದೆ ಎಂದರು.
ನಿಮಗೆ ಜವಾಬ್ದಾರಿ ಜಾಸ್ತಿ ಆಗಿದೆ ಮತ್ತು ನಿಮಗೆ ಕೊಡ್ತಕ್ಕಂಥ ನಮ್ಮ ಮಾಸಿಕ ಇದೇನಿದೆ ಅದು ಸಹ ಕಡಿಮೆ ಇದೆ ಅಂತೇಳಿ ನಮ್ಮ ಗಮನದಲ್ಲಿದೆ. ಅಲ್ಲಿ ನಿಮ್ಮ ದಕ್ಷಿಣ ಕನ್ನಡದಲ್ಲಿ ನಿಮ್ಮ ಸ್ನೇಹಿತರೆಲ್ಲ ಭಾಳ ಒತ್ತಾಯ ಮಾಡಿ ನಮಗೆ ಕೇಳೋದು, ಏನೋ ನೀವೆಲ್ಲ ಜಾಸ್ತಿ ಮಾಡಿಸ್ಬೇಕು ಅಂತೇಳಿ. ಅದಕ್ಕೆ ನಾನು ಪೂಜಾರನ್ನು ಮನವಿ ಮಾಡ್ತೀನಿ. ನಾನು ಕೇಂದ್ರ ಸರ್ಕಾರ ಕಾರ್ಯಕ್ರಮ ಇದು, ಪಶುಸಂಖ್ಯೆ ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ ಕೇಂದ್ರ ಸರ್ಕಾರ. ಯಾಕೆಂದರೆ ಇದು ದನಗಳಿಗೆ ನಮ್ಮ ಶಾಸಕರು ಹೇಳ್ತಾ ಇದ್ರು, ನಮಗೆ ನೋವಾದರೆ ನಾವೇನಾದರೂ ಹೇಳ್ಕೊಳ್ಳೋಕೆ ಸಾಧ್ಯ ಇದೆ, ನಮಗೆ ತಲೆನೋವು, ಹೊಟ್ಟೆ ನೋವು, ಜ್ವರ ನೋವು, ಕೆಮ್ಮು ಏನಿದ್ರು ನಾವು ಹೇಳ್ಕೊಳ್ಳೋಕೆ ಅವಕಾಶ ಇದೆ. ಆದರೆ ದನಗಳಿಗೆ ಅವಕಾಶಗಳಿಲ್ಲ. ಅದನ್ನು ಯಾರು ನಿಮಗೆ ಅದನ್ನು ಕಲ್ತಿರ್ತಾರೆ, ಅದನ್ನು ಓದಿರ್ತಾರೆ, ವಿದ್ಯಾವಂತರಾಗಿರ್ತಾರೆ, ಅದರಲ್ಲಿ ಪರಿಣಿತ, ಅದನ್ನೇ ಅವರೇ ಕಂಡುಹಿಡಿಬೇಕು ಅದು ಏನು ಕಾಯಿಲೆ ಇದೆ ಇದಕ್ಕೆ ಅಂತ. ಈಗ ಕೇಂದ್ರ ಸರ್ಕಾರ ಒಂದು ಒಳ್ಳೆ ಕಾರ್ಯಕ್ರಮ ಇದನ್ನು ಮಾಡಿದ್ದಾರೆ. ಇವ್ರಿಗೀಗ 3,750 ರೂಪಾಯಿ ಇದನ್ನು ಕೊಡ್ತಾ ಇದ್ದಾರೆ. ಅದನ್ನು ಜಾಸ್ತಿ ಮಾಡಬೇಕು ಅಂತೇಳಿ ನಾನೊಂದ್ಸಲ ನಿಮ್ಮ ಕೇಂದ್ರದ ಮಂತ್ರಿಗೂ ಮನವಿ ಮಾಡಿದ್ವಿ, ನಮ್ಮ ಇಲಾಖೆಯಿಂದ ಒತ್ತಾಯ ಮಾಡಿದ್ವಿ, ಕೊನೆ ಪಕ್ಷ 5,000 ಆದರೂ ಮಾಡಿ ಅಂತೇಳಿ ಒತ್ತಾಯ ಮಾಡಿದ್ವಿ.